Hi hello friends, welcome to back my YouTube channel. Friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ. ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ಹಂಡ್ರೆಡ್ ಅಥವಾ ಒನ್ ಫಿಫ್ಟಿ ಆದರೂ ಲೈಕ್ಸ್ ಬರಬೇಕಂತ ಇಷ್ಟಪಡ್ತಾ ಇದ್ದೀನಿ. ಎಲ್ಲರೂ ಕೂಡ ಯಾರೆಲ್ಲ ನೋಡ್ತೀರಿ ಪ್ರತಿಯೊಬ್ಬರು ಲೈಕ್ ಮಾಡಿ ಅಂತ ನಿಮ್ಮಲ್ಲಿ ನಾನು ವಿನಂತಿ ಮಾಡ್ಕೊತೀನಿ. ಇದುವರೆಗೂ ನನ್ನ ಚಾನಲ್ನ ನೋಡ್ತಾ ಇದ್ರೂ ಕೂಡ ಈಗ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಅಂತ ನಿಮ್ಮಲ್ಲಿ ವಿನಂತಿಸುತ್ತೇನೆ. ಫ್ರೆಂಡ್ಸ್, ನಾನು ಇವತ್ತಿನ ಟಾಪಿಕ್ ಏನಂತ ಅಂದರೆ, ನಾವು ಕಲಿತ ಶಾಲೆಯಲ್ಲೇ ಪಾಠ ಮಾಡೋದು. ಅಂದರೆ ನಾನು ಏನು ಕಲಿತಿದ್ದೀನಿ ಅದನ್ನು ಹೇಗೆ ನಾನು ಅದನ್ನು ರಿಟರ್ನ್ ಅದೇ ಕ್ಷೇತ್ರದಲ್ಲಿ ನಾನು ಪಾಠ ಮಾಡ್ತಾ ಇದ್ದೀನಿ ಅಂತಂದರೆ ಎಜುಕೇಷನ್ ಕೊಡ್ತಾ ಇದ್ದೀನಿ ಅಂತ ಅರ್ಥ. ನಾನು ಯೂಟ್ಯೂಬಿಂದ ಏನೆಲ್ಲ ಕಲ್ತಿದ್ದೀನಿ ಮತ್ತು ಯೂಟ್ಯೂಬಲ್ಲೇ ನಾನು ಕೆಲವರನ್ನು ನನ್ನಿಂದ ಆಗುವಷ್ಟು ಹೆಲ್ಪ್ ಮಾಡ್ತಾ ಇದ್ದೀನಿ ಎಜುಕೇಷನ್ ಕೊಟ್ಟು. ಅದನ್ನು ಯಾವ ಥರ ಮಾಡ್ತಾ ಇದ್ದೀನಿ ಅಂತ ಹೇಳಿಬಿಟ್ಟು ನಿಮ್ಮೊಂದಿಗೆ ನಾನು ಶೇರ್ ಮಾಡ್ತಾ ಇದ್ದೀನಿ ಬನ್ನಿ. ಫ್ರೆಂಡ್ಸ್, ನಾನು ಯೂಟ್ಯೂಬಲ್ಲಿ ಏನೆಲ್ಲ ಕಲ್ತಿದ್ದೀನಿ ಅಂತ ಅಂದರೆ ಎಂಬ್ರಾಯ್ಡಿಂಗ್ ಆಗಿರ್ಬೋದು, ಇನ್ನೂ ಕಲಿತಾನೇ ಇದ್ದೀನಿ. ಹಾಗೆ ಕುಚ್ಚುಗಳಾಗಿರ್ಬೋದು, ಅದನ್ನು ಕೂಡ ಕಲಿ ಕಲಿತಾನೇ ಇದ್ದೀನಿ. ಮತ್ತು ಬ್ಯೂಟಿಷಿಯನ್ ಟಿಪ್ಸ್ ಆಗಿರ್ಬೋದು, ಲೇಡೀಸ್ ಗ್ರೂಮಿಂಗ್ ಆಗಿರ್ಬೋದು, ಮತ್ತು ಕೆಲವೊಂದು ಬ್ಯೂಟಿ ಟಿಪ್ಸ್ಗಳಲ್ಲಿ ಹೇಗೆ ಪಾರ್ಲರಲ್ಲಿ ಹೇಗೆ ಐಬ್ರೋ ಮಾಡ್ತಾರೆ, ಹೇಗೆ ಫೇಶಿಯಲ್ ಮಾಡ್ತಾರೆ, ಪ್ರತಿಯೊಂದನ್ನು ನಾನು ಕಲಿತಾನೇ ಇದ್ದೀನಿ. ಹಾಗೆ ಅದನ್ನು ನನ್ನ ಲೈಫಲ್ಲಿ ಅಳವಡಿಸ್ಕೊಂಡು ಅದರಿಂದ ನಾನು ದುಡಿಮೆನೂ ಕೂಡ ಮಾಡ್ತಾ ಇದ್ದೀನಿ. ನನ್ನ ಕೈಯಲ್ಲಿ ಎಷ್ಟಾಗುತ್ತೆ ಅಷ್ಟು ಬೇರೆಯವ್ರಿಗೂ ಕೂಡ ಹೇಳ್ಕೊಡ್ತಾ ಇದ್ದೀನಿ. ಯೂಟ್ಯೂಬ್ ಚಾನಲ್ ಮಾಡ್ಕೊಂಡಿದ್ದೀನಿ. ಚಾನಲಲ್ಲಿ ನಾನು ನನಗೆ ಬರುವಂಥ ಎಲ್ಲ ಎಜುಕೇಷನ್ಗಳನ್ನು ಶೇರ್ ಮಾಡ್ಕೊತಾ ಇದ್ದೀನಿ. ಅದು ನಾನು ಶೇರ್ ಮಾಡ್ತಿದ್ದೀನಿ, ಕಲಿತಾ ಇದ್ದೀನಿ ಅಂತ ಅಂದರೆ ಯೂಟ್ಯೂಬ್ನವರಿಗೆ ನಾನು ಧನ್ಯವಾದಗಳನ್ನು ಹೇಳಬೇಕು. ಅವರಿಂದ ತುಂಬ ಯೂಸ್ಫುಲ್ ಆಗಿರುವಂಥ ವೀಡಿಯೋಗಳನ್ನು ನಾನು ನೋಡಿದ್ದೀನಿ. ಮತ್ತು ಕೆಲವರು ಕೆಲವೊಬ್ಬರು ವಿಡಿಯೋಗಳನ್ನು ಹಾಕ್ತಾರೆ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಎಷ್ಟು ಅವ್ರು ಒಂದ್ಸಲ ಹೇಳಿದರೆ ತ ಹಾಗೆ ಕಲ್ಕೋಬೇಕು, ಹಾಗೆ ವೀಡಿಯೋಸ್ಗಳನ್ನು ಹಾಕ್ತಿರ್ತಾರೆ, ಅಷ್ಟು ಚೆನ್ನಾಗಿ ಎಜುಕೇಷನ್ನ ಕೊಡ್ತಿರ್ತಾರೆ. ಆ ಎಜುಕೇಷನ್ ನಾನು ಪಡ್ಕೊಂಡು ಮತ್ತೆ ನಾನು ಬೇರೆಯವರಿಗೆ ಎಜುಕೇಷನ್ ಕೊಡ್ತಾ ಇದ್ದೀನಿ. ಅದನ್ನೇ ನಾನು ಹೇಳ್ತಾ ಇರೋದು. ನಾನು ಕಲಿತ ಶಾಲೆಯಲ್ಲೇ ಪಾಠ ಮಾಡ್ತಾ ಇದ್ದೀನಿ ಅಂತ ಹೇಳ್ಬೋದು. ನನಗೆ ಅಪ್ಪ ಅಮ್ಮ ಎಜುಕೇಷನ್ ಕೊಟ್ಟಿದ್ದಾರೆ, ಅದರಿಂದ ನನಗೆ ಕೊಟ್ಟಿದ್ದಾರೆ ಅಂದರೆ ನನ್ನ ಜ್ಞಾನವನ್ನು ತಿಳ್ಕೊಳ್ಳೋಕ್ಕೋಸ್ಕರ. ಹಾಗೆ ನಾನು ಅದು ಇದು ಇದ್ರ ಮೇಲೆ ಇಂಟ್ರೆಸ್ಟ್ ಇರುವಷ್ಟು ಎಜುಕೇಷನ್ ಮೇಲೆ ಅಥವಾ ಏನಾದರೂ ನಾನು ಕಾಂಪಿಟೇಟಿವ್ ಎಕ್ಸಾಮ್ ಬರೆದಿದ್ದರೆ ನಾನು ನಿಜವಾಗ್ಲೂ ಪಾಸ್ ಆಗ್ತಿದ್ನೇನೋ. ಕಾಂಪಿಟೇಟಿವ್ ಎಕ್ಸಾಮ್ ಒಂದು ಸಲನೂ ಬರೆಯೋಕ್ಕೆ ಹೋಗಲಿಲ್ಲ, ಅದ್ರ ಬಗ್ಗೆ ನಾನು ಗಮನನೂ ಕೊಡಲಿಲ್ಲ. ಅಷ್ಟೊಂದು ಎಜುಕೇಷನ್ ಮುಗೀತು. ಎಜುಕೇಷನ್ ಮಾಡ್ತಾನೂ ಕೂಡ ನಾನು ಈ ಯೂಟ್ಯೂಬ್ಗಳಲ್ಲಿ ನೋಡಿಕೊಂಡು ಈ ಏನಿದೆಲ್ಲ ಕಲರ್ಫುಲ್ ದುನಿಯಾ ಬಗ್ಗೆ ನಾನು ಹೆಚ್ಚಿನ ಇಂಟ್ರೆಸ್ಟ್ ಕೊಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಅಂದರೆ ನನ್ನ ನನ್ನ ಬ್ಲೌಸ್ಗಳನ್ನು ನಾನೇ ಹೊಲ್ಕೊಳ್ಳೋದು ಅಥವಾ ಎಂಬ್ರಾಯ್ಡಿಂಗ್ ಮಾಡ್ಕೊಳ್ಳೋದು, ಹಾಗೆ ಬ್ಯೂಟಿ ಬಗ್ಗೆ ಹೆಚ್ಚಾಗಿ ತಿಳ್ಕೊತಾ ಹೋದೆ. ಅದ್ರ ಕಡೆ ಕಾನ್ಸಂಟ್ರೇಷನ್ ನನಗೆ ಹೆಚ್ಚು ಒಲವಾಯಿತು. ಅದರಿಂದ ನಾನು ಈ ಕ್ಷೇತ್ರದಲ್ಲಿ ಏನಾದರೂ ಒಂದು ಮಾಡಬೇಕು ಅಂತ ಹೇಳಿ ನಾನು ಈಗ ನನ್ನ ಮನೆಯಲ್ಲಿ ನಾನು ಒಂದು ರೂಪಾಯಿನೂ ದುಡಿತಿದ್ದೀನಿ ಅಂತ ಅಂದರೆ ಯೂಟ್ಯೂಬ್ನವ್ರ ಕಡೆಯಿಂದನೇ ನಾನು ದುಡಿತಿದ್ದೀನಿ ಅಂತ ಅರ್ಥ. ಅದರಿಂದ ನಾನು ಒಂದು ಚಾನಲ್ ಓಪನ್ ಮಾಡಿಕೊಂಡು ನನ್ನಲ್ಲಿರುವ ಜ್ಞಾನವನ್ನು ಎಲ್ರಿಗೂ ಯಾಕೆ ಹೇಳ್ಕೊಡ್ಬಾರ್ದು ಅಂತ ಹೇಳಿ ನನ್ನ ಆತ್ಮಸ್ಥೈರ್ಯದಿಂದ ನಾನು ಈ ಚಾನಲನ್ನು ಓಪನ್ ಮಾಡ್ಕೊಂಡಿದ್ದೀನಿ. ಯಾರು ಏನು ಹೇಳಿದ್ರೂ ಕೂಡ ನಾನು ಕಿವಿಗಳಿಗೆ ಕೇಳಿಸ್ಕೊಳ್ಳದೆ ನನ್ನ ಏನಿದೆ, ನನ್ನ ಕೆಲಸ ಏನಿದೆ ಅದ್ರ ಕಡೆ ಗಮನ ಕೊಡ್ತಾ ನಾನು ಮುಂದೆ ನಿಮ್ಮೊಂದಿಗೆ ನಾನು ನನ್ನಲ್ಲಿರುವಂಥ ಎಲ್ಲ ಜ್ಞಾನವನ್ನು ನಿಮ್ಮೊಂದಿಗೆ ಹಂಚ್ತಾ ಹೋಗ್ತೀನಿ. ಹಾಗೆ ನಾನು ಕೂಡ ಕಲಿತಾ ಹೋಗ್ತೀನಿ. ಇನ್ನೂ ಒಳ್ಳೆ ಒಳ್ಳೆ ಯೂಟ್ಯೂಬರ್ಸ್ಗಳಿಂದ ನಾನು ಹೆಚ್ಚಿನ ಜ್ಞಾನವನ್ನು ಪಡ್ಕೊತಾ ಹೋಗ್ತೀನಿ. ಫ್ರೆಂಡ್ಸ್, ಈಗ ಸೋಷಿಯಲ್ ಮೀಡಿಯಾ ಅನ್ನೋದು ಬರೀ ಎಂಟರ್ಟೈನ್ಮೆಂಟ್ಗೋಸ್ಕರ ಅಷ್ಟೇ ಅಲ್ಲ, ಅದು ಒಂದು ಕೂಡ ದುಡಿಮೆ ಆಗಿದೆ. ಅಂದರೆ ನಾವು ಎಷ್ಟು ಕಷ್ಟಪಟ್ಟು ಮನೆಯಲ್ಲಿ ಎಲ್ಲ ಕೆಲಸ ಮುಗಿಸ್ಕೊಂಡು ಹಸ್ಬೆಂಡಿಗೆಲ್ಲ ಹೆಲ್ಪ್ ಮಾಡಿಕೊಂಡು ಮತ್ತೆ ಒಂದು ಈ ಚಾನಲ್ನ ಓಪನ್ ಮಾಡಿಕೊಂಡು ನಾವು ಕಷ್ಟಪಡ್ತೀವಿ ಪಡ್ತಿದ್ದೀವಿ ಅಂತ ಅಂದರೆ ನಮಗೆ ಒಂದು ದುಡಿಮೆ ಇರಬೇಕು, ನಮಗೆ ಒಂದು ಸ್ಥಾನ ಇರಬೇಕು, ನಮ್ಮದೇ ಅಂತ ಏನೋ ಒಂದು ಪ್ರತಿಭೆ ಪ್ರತಿಭೆಯನ್ನು ನಾವು ಹಂಚ್ಕೋಬೇಕು ಅನ್ನೋದನ್ನು ನಾವು ಇಷ್ಟಪಟ್ಕೊಂಡು ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಯಾವುದೇ ಎಂಟರ್ಟೈ ಜನಗಳಿಗೆ ಎಂಟರ್ಟೈನ್ಮೆಂಟು ಕೊಡ್ತೀವಿ, ಮತ್ತು ಅದ್ರ ಜೊತೆಗೆ ಎಜುಕೇಷನು ಕೊಡ್ತೀವಿ. ಹಾಗೆ ಅವರಿಂದ ನಮಗೆ ಏನು ಸಪೋರ್ಟ್ ಇದೆ ಆ ಸಪೋರ್ಟ್ ಯಾವತ್ತಿಗೂ ಹಾಗೆ ಇರಲಿ ಅಂತ ಹೇಳಿ ನಾವು ಬಯಸ್ತೀವಿ. ಪ್ರತಿಯೊಬ್ಬರು ಯಾರೆಲ್ಲ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದೀರಾ ಪ್ರತಿಯೊಬ್ಬರು ನನಗೆ ಸಹಕಾರ ಕೊಡಿ. ಮತ್ತು ನಿಮಗೂ ನಾನು ನನ್ನ ಕಡೆಯಿಂದ ಎಷ್ಟಾಗುತ್ತೆ ಅಷ್ಟು ಜ್ಞಾನವನ್ನು ನಿಮ್ಮೊಂದಿಗೆ ನಾನು ಹಂಚ್ಕೊತ ಹೋಗ್ತೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ನೆಗಡಿ ಆಗಿದೆ, ತುಂಬ ಕೆಮ್ಮಿದೆ, ಅದರಲ್ಲೂ ಮಾತಾಡ್ತಾ ಇದ್ದೀನಿ. ಏನಾದರೂ ತಪ್ಪು ಮಾತಾಡ್ತಿದ್ರೆ ದಯವಿಟ್ಟು ನನ್ನನ್ನು ಕ್ಷಮಿಸಿ ಅಂತ ನಿಮ್ಮಲ್ಲಿ ನಾನು ವಿನಂತಿಸುತ್ತೇನೆ. ಇದುವರೆಗೂ ಚಾನಲ್ ನೋಡ್ತಾ ಇದ್ರೂ ಕೂಡ ಯಾರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಓಕೆನಾ? ಮತ್ತು ನನ್ನ ಹೆಚ್ಚೆಚ್ಚಿನ ವಿಡಿಯೋಗಳನ್ನು ನೋಡಬೇಕಂತ ಅಂದರೆ ಸಬ್ಸ್ಕ್ರೈಬ್ ಆದ ತಕ್ಷಣ ಅಲ್ಲಿರುವಂಥ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ನಾನು ಹಾಕುವಂಥ ಎಲ್ಲ ನೋಟಿಫಿಕೇಷನ್ಗಳು ನಿಮಗೆ ಬರುತ್ತೆ. ಆವಾಗ ನೀವು ನನಗೆ ಹೆಚ್ಚಿನ ಪ್ರೋತ್ಸಾಹನ ಕೊಡ್ತಾ ಹೋಗ್ಬೋದು ಫ್ರೆಂಡ್ಸ್. ಫ್ರೆಂಡ್ಸ್, ನಾನು ಒಂದೇ ಒಂದು ಮಾತು ಕಿವಿ ಮಾತು ಹೇಳಬೇಕಂತ ಅಂದರೆ ನಾವು ಯಾರ ಮೇಲೂ ಯಾವಾಗಲೂ ಡಿಪೆಂಡ್ ಆಗಬಾರ್ದು ಅಂತ ಹೇಳ್ತೀನಿ. ಯಾರ ಮೇಲೂ ಯಾವತ್ತೂ ಡಿಪೆಂಡ್ ಆಗಬಾರ್ದು. ಯಾಕಂತ ಅಂದರೆ ಈಗ ಚೆನ್ನಾಗಿರ್ತೀವಿ, ನಾಳೆ ಹೇಗಿರ್ತೀವೋ ಗೊತ್ತಿಲ್ಲ ಅಲ್ವಾ? ಎಲ್ಲ ಸಿಚುವೇಶನ್ಗಳು ಏನಾದರೂ ಡಿಪೆಂಡ್, ನಾವು ಒಂದು ಡಿಪೆಂಡ್ ಆಗಿದ್ದೀವಂತ ಅಂದರೆ ಸಡನ್ಲಿ ಏನಾದರೂ ಆಯಿತು, ದುಡಿಯುವಂಥ ವ್ಯಕ್ತಿಗೆ ಏನಾದರೂ ಸಡನ್ಲಿ ಆಯಿತು ಅಂದರೆ ನಾವು ಮನೆಯಲ್ಲಿ ಕೆಲಸ ಮಾಡ್ಕೊಂಡಿರ್ತೀವಿ, ನಮಗೆ ಏನೂ ತೋಚೋದೇ ಇಲ್ಲ ಅಲ್ವಾ? ಏನು ಮಾಡಬೇಕು, ಹೇಗೆ ದುಡಿಬೇಕು, ಏನು ಮಾಡಬೇಕು, ಮಕ್ಕಳನ್ನ ಹೇಗೆ ಸಾಕಬೇಕು ಅಂತ ಸಿಚುವೇಶನ್ಗಳು ಬಂದಾಗ ನಮಗೆ ನಾವು ಕಲ್ತಿರುವಂಥ ವಿದ್ಯೆ ಯಾವತ್ತೂ ಕೈ ಬಿಡಲ್ಲ. ನಾವೇನಾದರೂ ಕೈ ಕಸಬುಗಳನ್ನು ಕಲ್ತಿದ್ರೆ ಅದನ್ನು ಯೂಸ್ ಮಾಡಿಕೊಂಡು ನಮ್ಮ ಮಕ್ಕಳನ್ನು ನಾವು ಚೆನ್ನಾಗಿ ಸಾಕ್ಬೋದು. ಯಾರ ಮೇಲೂ ಡಿಪೆಂಡ್ ಆಗದೆ ನಮ್ಮ ಲೈಫನ್ನು ನಾವು ಫಸ್ಟ್ ಹೇಗಿದ್ವಿ ಹಾಗೇ ಮಾಡ್ತಾ ಹೋಗ್ಬೋದು. ಕೆಲವೊಬ್ಬರು ಹೇಳ್ತಾರೆ, ನನ್ನ ಚಾನಲ್ನ ನೋಡ್ತಾ ನೋಡ್ತಾ ನನಗೆ motivational video ಮಾಡಿ ಅಕ್ಕ ಅಂತ ಹೇಳ್ತಾರೆ. motivational video ಮಾಡ್ಬೋದು, ಇನ್ನೂ ಮಾಡ್ತಾನೆ ಹೋಗ್ತೀನಿ ಫ್ರೆಂಡ್ಸ್. ಮತ್ತು ನನ್ನ ಚಾನಲ್ ಇದು ಏನಾದರೂ ವೈರಲ್ ಆಯಿತು ಅಂತ ಅಂದರೆ ಈ ವಿಡಿಯೋ, ಯಾಕಂತ ಅಂದರೆ ನಾನು ಏನೇ ಎಜುಕೇಷನ್ ಹಾಕಿ ಮಾಡಿ ಹಾಕಿರುವಂಥ ಎಲ್ಲ ವೀಡಿಯೋಸ್ಗಳು ಅಷ್ಟೊಂದು ವ್ಯೂಸ್ ಇಲ್ಲ, ಟೂ ಹಂಡ್ರೆಡ್ ಒಳಗೆ ಇದೆ. ಹಾಗೆ ಅದರಿಂದ ನಾನು ಕೇಳ್ಕೊತಾ ಇದ್ದೀನಿ, ಈ ವಿಡಿಯೋ ಏನಾದರೂ ವೈರಲ್ ಆಯಿತು ಅಂತ ಅಂದರೆ ನಾನು ಮತ್ತೆ ಮತ್ತೆ ಇದೇ ಥರದ motivational video ಆಗಿರ್ಬೋದು, ಎಮೋಷ್ನಲ್ ವಿಡಿಯೋಗಳಾಗಿರ್ಬೋದು, ಯಾವುದೇ ಒಂದು ವಿಡಿಯೋಗಳನ್ನು ಮಾತಿನಲ್ಲಿ ಹೇಳುವಂಥ ವಿಡಿಯೋಗಳನ್ನು ಮಾಡ್ತಾ ಹೋಗ್ತೀನಿ, ಆಯಿತಾ? ಹಾಗೆ ಅದರ ಜೊತೆಗೆ ನಾನು ಮಾಡುವಂಥ ಕೆಲಸಗಳನ್ನು ಕೂಡ ನಿಮ್ಮೊಂದಿಗೆ ನಾನು ಶೇರ್ ಮಾಡ್ತಾ ಹೋಗ್ತೀನಿ.
motivational video ಮಾಡಿ, ಮನೆಯಲ್ಲೇ ಕುತ್ಕೊಂಡು ಹೆಣ್ಮಕ್ಳು ಹೇಗೆ ದುಡಿಬೋದು ಅಂತ ಮಾಡಿ ಅಂತ ಹೇಳಿದರು. ನಾನು ಹೇಳ್ತಿದ್ದನಲ್ವಾ, ಕಲಿತ ಶಾಲೆಯಲ್ಲೇ ಪಾಠ. ನಾನು ನಾನು ಏನು ಕಲ್ತಿದ್ದೀನಿ, ನಾನು ಹೊರಗಡೆ ಹೋಗಿ ಒಂದು ರೂಪಾಯಿನ ದುಡ್ಡು ಕೊಟ್ಟು ಕಲ್ತಿಲ್ಲ, ಆಯಿತಾ? ಒಂದು ರೂಪಾಯಿನೂ ಹೊರಗಡೆ ಹೋಗಿ ಬ್ಯೂಟಿಷಿಯನ್ ಆಗಿರ್ಬೋದು ಅಥವಾ ಬೇರೆ ಏನೇ ನಾನು ಏನಾದರೂ ಕಲ್ತಿದ್ದೀನಿ, ನಾನು ಹಾಕುವಂಥ ವಿಡಿಯೋಗಳಲ್ಲಿ ಯಾವುದಾದ್ರೂ ಒಂದು ಕಲ್ತಿದ್ದೀನಿ ಅಂತ ಅಂದರೆ ಅದು ಎಲ್ಲದೂ ಕೂಡ ನಾನು ಯೂಟ್ಯೂಬಲ್ಲೇ ನೋಡಿ ಕಲ್ತಿರುವಂಥದ್ದು. ನಮಗೆ ಒಂದ್ಸಲ ಅರ್ಥ ಆಗಿಲ್ಲ ಅಂದರೆ ಆ ವಿಡಿಯೋನ ನಾವು ಡೌನ್ಲೋಡ್ ಮಾಡಿಕೊಂಡು ಮತ್ತೆ ಮತ್ತೆ ನೋಡ್ತಾ ನೋಡ್ತಾ ಅದನ್ನು ನಾವು ಕಲ್ಕೊತಾ ಹೋಗ್ಬೋದು. ಎಲ್ಲದೂ ದುಡ್ಡು ಕೊಟ್ಟೆ ಕಲಿಬೇಕಂತ ಅಂದರೆ ಆಗಲ್ಲ. ಮನೆಯಲ್ಲೇ ಕುತ್ಕೊಂಡು ನಾವು ಮಕ್ಕಳನ್ನು ನೋಡಿಕೊಂಡು, ಮನೆಯೂ ನೋಡಿಕೊಂಡು, ವಿಡಿಯೋಸ್ಗಳನ್ನು ನೋಡ್ಕೊಂಡು, ಕಟಿಂಗ್ ಆಗಿರ್ಬೋದು ಅಥವಾ ಎಂಬ್ರಾಯ್ಡಿಂಗ್ ಆಗಿರ್ಬೋದು, ಬೇರೆ ಏನೇ ಎಜುಕೇಷನ್ ಆಗಿದ್ರೂ ಕೂಡ ಮನೆಯಲ್ಲೇ ಕುತ್ಕೊಂಡು ನಾವು ಕಲಿತೋ ಕಲಿಬೋದು. ಮತ್ತು
ಲೈಕ್ ಮಾಡಿ, ಶೇರ್ ಮಾಡಿ, ಲೈಕ್ ನೈಕ್ ಬಾಕ್ಸಲ್ಲಿ
ಹ್ಞೂ ಹ್ಞೂ ಫಸ್ಟ್ ಸ್ಟಾರ್ಟಿಂಗ್ ಏನು ಹೇಳ್ತಾರೆ? ಹಾಯ್ ಹಲೋ ಹೇಳು.
ಆ ಎಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಬಾಕ್ಸಲ್ಲಿ ಲೈಕ್ ಮಾಡಿ.
ಹ್ಞೂ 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 ಬಾಕ್ಸಲ್ಲಿ ಲೈಕ್ ಮಾಡಿ ಅಂತೆ ನೋಡಿ. ಬ್ಯಾಗ್ ಹಾಕೊಂಡಿದ್ದಾನೆ. ದಿನಾ ಬೆಳಗ್ಗೆ ಸ್ಕೂಲಿಗೆ ಹೋಗು, ಶಿಶುವರಕ್ಕೆ ಹೋಗು ಅಂತ ನಾವು ಹೇಳ್ತೀವ. ಬ್ಯಾಗಲ್ಲಿ ಬುಕ್ಸ್ ಹಾಕ್ಕೊಂತಾನೆ, ಕುತ್ಕೊಂತಾನೆ ಸ್ವಲ್ಪ ಹೊತ್ತು. ಮಮ್ಮಿ ನಾನು ಸ್ಕೂಲಿಗೆ ಹೋಗಲ್ಲ, ಇಲ್ಲೇ ಎಲ್ಲಾದರೂ ಸ್ಕೂಲ್ ಕಲಿತೀನಿ ಅಂತ ಹೇಳಿ ಇಲ್ಲಿ ಬೆಡ್ ಮೇಲಾಗಿರ್ಬೋದು ಇಲ್ಲ ಸೋಫಾ ಮೇಲಾಗಿರ್ಬೋದು ಕುತ್ಕೊಂಡು ಸ್ಕೂಲಿಗೆ ಹೋಗ್ತೀನಿ ಮಮ್ಮಿ ಬಾಬಾಯ್ ಅಂತ ಹೇಳಿ ಈ ಥರ ಬ್ಯಾಗ್ ಹಾಕ್ಕೊಂಡು ರೆಡಿ ಆಗಿಬಿಡ್ತಾನೆ. ಪೂರ್ತಿ ಡೇ ಮನೆಯಲ್ಲೇ ಇರ್ತಾನೆ. ನೋಡ್ರಿ, ಹೇಳ್ರಿ ನೀವೇನಾದರೂ ಸ್ಕೂಲಿಗೆ ಹೋಗೋದು ಗುಂಡು ಅಂತ ಹೇಳ್ರಿ ಎಲ್ಲರು. ಹೋಗ್ತೀಯಾ ಸ್ಕೂಲ್ಗೆ?
ನಿಮ್ಮ
ಹಾಂ, ನಾಳೆಯಿಂದ ಹೋಗ್ತೀಯಾ? ನಾಳೆಯಿಂದ ಅಂತ ಅಂದರೆ ಇನ್ನು ನಾಳೆ ಕೇಳಿದರೆ ಇನ್ನು ನಾಳೆಯಿಂದ ಹೋಗ್ತೀನಂತ ಹೇಳ್ತಾನೆ. ಫ್ರೆಂಡ್ಸ್, ಕೊನೆಯದಾಗಿ ನಮ್ಮ ಮುದ್ದು ಮಣಿಯರಿಗೆ ನಾನು ಏನಪ್ಪ ಹೇಳ್ತೀನಂತ ಅಂದರೆ, ನಾವು ಏನೇ ಎಜುಕೇಷನ್ ಪಡ್ಕೊಂಡ್ರು ಕೂಡ ಹೊರಗಡೆ ಹೋಗಿ ದುಡ್ಡು ಕೊಟ್ಟು ಪಡ್ಕೊತೀವಿ ಅಂತ ಅಂದ್ರೂ ಅಷ್ಟು ಪರಿಣಾಮಕಾರಿ ಎಜುಕೇಷನ್ನ ನಾವು ಕಲಿಯಲ್ಲ.
Dua green green.
ಇಲ್ಲಿ ಯೂಟ್ಯೂಬ್ಗಳಲ್ಲಿ ನೋಡಿ ನೀವು ಕಲೀರಿ, ನಿಜವಾಗ್ಲೂ ಹಂಡ್ರೆಡ್ ಪರ್ಸೆಂಟ್ ಕಲಿತೇ ಕಲ್ತೀರಾ. ಯಾಕಂತ ಅಂದರೆ ಅಷ್ಟು ಪರಿಣಾಮಕಾರಿಯಾದ ಎಜುಕೇಷನ್ಗಳನ್ನು ಕೊಡ್ತಾ ಇರ್ತಾರೆ. ಅವರು ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಎಜುಕೇಷನ್ ಕೊಡ್ತಿದ್ದಾರಂತ ಅಂದರೆ ಅದರ ಬಗ್ಗೆ ಹೆಚ್ಚಿನ ಜ್ಞಾನ ಹೊಂದಿರ್ತಾರೆ ಮತ್ತು ಪರಿಪೂರ್ಣವಾದ ತಿಳುವಳಿಕೆಯನ್ನು ಹೊಂದಿಕೊಂಡು ತಮ್ಮ ಜ್ಞಾನವನ್ನು ಹಂಚ್ತಾ ಇರ್ತಾರೆ. ಅದರಿಂದ ಹೇಳ್ತಾ ಇರೋದು, ನಾವು ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಎಜುಕೇಷನ್ ಕಲಿತೀವಂತ ಅಂದರೆ ಹೆಚ್ಚಿನ ಪರಿಣಾಮಕಾರಿಯಾದ ಎಜುಕೇಷನ್ ಕಲಿತೀವಂತ ನಾನು ಹೇಳ್ತೀನಿ ಫ್ರೆಂಡ್ಸ್. ಯಾಕಂತ ಅಂದರೆ ಅಷ್ಟೊಂದು ಪರಿಣಾಮಕಾರಿ ಎಜುಕೇಷನ್ಗಳನ್ನು ಕೊಡ್ತಿರ್ತಾರೆ. ಅದರಿಂದ ಸೋಷಿಯಲ್ ಮೀಡಿಯಾದಲ್ಲಿ ಕಲಿಯುವಂಥ ಫಾಸ್ಟಾಗಿ ಕಲಿಯುವಂಥ ಎಜುಕೇಷನ್ಗಿಂತ ನಾವು ದುಡ್ಡು ಕೊಟ್ಟು ಕಲಿಯಲ್ಲ ಅಂತ ಹೇಳ್ತೀನಿ. ಅವ್ರು ಹೇಳ್ಕೊಡ್ತಿದ್ದಾರಂತ ಅಂದರೆ ಅವರಿಗೆ ನಾವು ನಮ್ಮ ಕಡೆಯಿಂದ ಏನಪ್ಪ ಅಂದರೆ ಜಸ್ಟ್ ಒಂದು ಲೈಕು ಒಂದು ಸಬ್ಸ್ಕ್ರೈಬ್ ಮಾಡಿ ಅಂತ ನಾನು ಹೇಳ್ತೀನಿ ಅಷ್ಟೇ. ಓಕೆ ಫ್ರೆಂಡ್ಸ್, ಬಾಯ್.